ಸಿರಿಗೆರೆಯ ಗುರುಗಳನ್ನು ಆದರ್ಶವಾಗಿ ಇಟ್ಟುಕೊಂಡು ಆಡಳಿತ ಮಾಡ್ತಕ್ಕಂತಹ ಸ್ವಾಮಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಪೂಜ್ಯರೇ, ನಿಮ್ಮ ಸಾಧು ಸಂಪ್ರದಾಯದ ಸಮಾಜದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಅವು ಸಾಧು ವೀರಶೈವ ಅಂತಕ್ಕಂಥದ್ದನ್ನು ಸಾವಿರಾರು ವರ್ಷಗಳಿಂದ ಹೇಳಿಕೊಂತ ಬಂದಿರತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸದ್ಯದ ಹಿರಿಯ ಪೂಜ್ಯರಾಗಿರ್ತಕ್ಕಂತಹ ಮೂಲ ಪೀಠಾಧೀಶ್ವರರಾಗಿರ್ತಕ್ಕಂಥವರು ದೇಶ ವಿದೇಶಗಳ ಜನರಿಗೆ ವೀರಶೈವ ಧರ್ಮದ ಬಗ್ಗೆ, ವೀರಶೈವ ಧರ್ಮದ ಲಿಂಗ ತತ್ವದ ಬಗ್ಗೆ ಅವರು ವಿದೇಶಿಗರಿಗೂ ಕೂಡ, ನಮ್ಮ ರಾಜ್ಯದ ನಮ್ಮ ದೇಶದ ಜನಾಂಗಕ್ಕಷ್ಟೇ ಅಲ್ಲದೆ ವಿದೇಶದಲ್ಲಿನೂ ಕೂಡ ಲಿಂಗ ತತ್ವದ ಬಗ್ಗೆ, ವೀರಶೈವ ಧರ್ಮದ ತತ್ವದ ಬಗ್ಗೆ ಅವರು ಉಪದೇಶ ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ತಮಗೀಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದು. ಮೂಲ ಪೀಠಾಧೀಶ್ವರರ ಒಂದು ಸಿದ್ಧಾಂತವನ್ನೇ ತಿರುಚುವಂಥ ಸಾಹಸಕ್ಕೆ ತಾವು ಕೈ ಹಾಕಿರ್ತಕ್ಕಂಥದ್ದು ನನಗೆ ಬಹಳಷ್ಟು ಆಶ್ಚರ್ಯವನ್ನು ಉಂಟು ಮಾಡಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾನು ಈಗಿರುವ ಸದ್ಯದ ಡಾಕ್ಟರ್ ಗುರುಗಳ ಮತ್ತು ಆ ಹಿಂದಿನ ಗುರುಗಳ ದರ್ಶನವನ್ನು ಮಾಡಿದ್ದೇನೆ, ಅವರ ವಿಚಾರಧಾರೆಗಳನ್ನು ಕೇಳಿದ್ದೇನೆ. ದಯವಿಟ್ಟು ತಮ್ಮ ಪೀಠ ಪರಂಪರೆ ಪ್ರಕಾರ ಆದ್ರೂ ಕೂಡ ತಾವು ಗಮನಿಸಬೇಕು ಅನ್ನುವಂಥದ್ದನ್ನು ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತೇನೆ ಅಂತಕ್ಕಂತಹದ್ದು. ಅದಾದ ನಂತರದಲ್ಲಿ ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಹೇಳಿಕೊಳ್ಳಬೇಕಾಗಿದೆ, ತಾವು ಕಲಬುರಗಿಯಲ್ಲಿ ಜಂಗಮ ಜಾತಿಯವರು ಅವಿವೇಕಿಗಳು, ಅವಿವೇಕಿತನದ ಪರಮಾವಧಿಯಲ್ಲಿ ವರ್ತಿಸ್ತಕ್ಕಂಥವ್ರು ಅನ್ನುವಂತಹದ್ದನ್ನು ತಾವು ಬಳಸಿದ್ದೀರಿ. ಬಸವಣ್ಣನವರು ಒಂದು ಜಾತಿಯನ್ನು ನಿಂದೆ ಮಾಡಲಿಕ್ಕೆ ಯಾವ ವಚನದಲ್ಲಿ ನಿಮಗೆ ಹೇಳಿಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಂದು ನಾನು ಅನಿವಾರ್ಯವಾಗಿ ಕೇಳಬೇಕಾಗಿರುವಂತಹ ಪ್ರಸಂಗ ಬಂದಿದೆ ಅಂತಕ್ಕಂಥದ್ದು. ಇದು ಬಸವ ತತ್ವ ಅಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಅಲ್ಲಿ ಪಾದದ ವಿಚಾರವಾಗಿ ತಾವು ಮಾತನಾಡಿದ್ದೀರಿ. ತಮ್ಮ ಗಮನಕ್ಕೆ ನಾನು ಬಸವಣ್ಣನವರ ಒಂದು ವಚನವನ್ನು ತರಿಸೋದಾದರೆ, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನಾನು ಮತ್ತಾವ ಪದವಿಯನ್ನೂ ಒಲ್ಲೆ, ನಿಮ್ಮ ಶರಣರ ಪಾದವರಿದಿಪ್ಪ ಮಹಾಪದವಿಯನ್ನೇ ಕರುಣಿಸುವಂತಕ್ಕಂತಹ ಬಸವಣ್ಣನವರ ವಚನಕ್ಕೆ ತಾವು ಏನು ಉತ್ತರವನ್ನು ಕೊಡುತ್ತೀರಿ? ಎಲ್ಲ ಶರಣರು ಜಂಗಮನ ಪಾದದ ಬಗ್ಗೆ ಸಾಕಷ್ಟು ವಚನಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆ ಎಲ್ಲ ವಚನಗಳನ್ನು ತಾವು ಏನು ಮಾಡುತ್ತೀರಿ ಅಂತಕ್ಕಂತಹ ಪ್ರಶ್ನೆಯನ್ನು ಇವತ್ತಿನ ದಿವಸ ಕೇಳಬೇಕಾಗಿರುವಂತಹ ಅನಿವಾರ್ಯತೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದು. ಒಂದು ಮರಣ ಹೊಂದಿದ ಮಠಾಧಿಪತಿ ಅಥವಾ ಒಬ್ಬ ಭಕ್ತನ ತಲೆಯ ಮೇಲೆ ಪಾದವನ್ನು ಇಡಬೇಕು ಅಂತಕ್ಕಂತಹ ಸಿದ್ಧಾಂತ ಅದು ಕೇವಲ ಜಂಗಮ ಜಾತಿಯವರಿಗೆ ಮಾತ್ರ ಮೀಸಲಾಗಿರ್ತಕ್ಕಂತಹದ್ದಲ್ಲ. ಅದು ಯಾರಿಗೆ ಮೀಸಲಾಗಿರ್ತಕ್ಕಂತಹದ್ದು ಅಂತಂದರೆ ಅದು ಜಂಗಮ ತತ್ವದಲ್ಲಿ ಯಾರಿದ್ದಾರೆ ಅವರಿಗೆ ಮೀಸಲಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ತಾವು ತಿಳಿದು ಕೂಡ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಅನ್ನೋದನ್ನು ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಏನಾಗಿದೆ, ಸಾಣೇಹಳ್ಳಿ ಪೂಜ್ಯರಾದಿಯಾಗಿ ಈಗೇನೋ ಒಂದು ಟೀಮ್ ಕಟ್ಟಿಕೊಂಡು ಹೊರಟಿದ್ದಾರೆ. ಇವರೆಲ್ಲರೂ ಯಾವುದಾದ್ರೂ ಹಿರಿಯ ಪೂಜ್ಯರ ಮಾರ್ಗದರ್ಶನದಲ್ಲಿ ಹೋಗಬೇಕಾಗಿತ್ತು, ಹಿರಿಯ ಗುರುಗಳ ಸಿದ್ಧಾಂತವನ್ನು ಪಾಲನೆ ಮಾಡಬೇಕಾಗಿತ್ತು. ಆದರೆ ಇಂಗ್ಲಿಷ್ ಭಾಷೆಯಲ್ಲಿ ಇಂಗ್ಲಿಷ್ ಸಂಸ್ಕೃತಿಯನ್ನು ಕಲ್ತಿರ್ತಕ್ಕಂತಹ ನಿವೃತ್ತ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನೀವೆಲ್ಲ ಬಾಳೆ ಮಾಡ್ತಾ ಇರೋದ್ರಿಂದ, ಅವರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇರೋದ್ರಿಂದ ನಮ್ಮ ವೀರಶೈವ ಲಿಂಗಾಯತ ತತ್ವದ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳಂತಕ್ಕಂತಹ ಮೂರು ಸಿದ್ಧಾಂತಗಳನ್ನು ಆ ಪ್ರೊಫೆಸರ್ಗಳ, I A S ಅಧಿಕಾರಿಗಳ, ನಿವೃತ್ತ I A S ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಸಮಾಜವನ್ನು ಸರ್ವನಾಶ ಮಾಡುತ್ತಿದ್ದೀರಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಬಹಳಷ್ಟು ಜಾತಿಯ ವಿಚಾರವಾಗಿ ತಾವು ಮಾತನಾಡುತ್ತಿದ್ದೀರಿ. ಪ್ರತಿ ದಿವಸದ ಭಾಷಣವನ್ನು ನಾನು ಕೇಳುತ್ತಿದ್ದೇನೆ. ಎಲ್ಲರ ಮಾತುಗಳನ್ನು ಒಂದೊಂದು ಶಬ್ದವನ್ನು ಕೂಡ ಅಲಕ್ಷ್ಯ ಮಾಡಲಾರದ ಹಾಗೆ ನಾನು ಬಾಗೇವಾಡಿಯಿಂದ ಹಿಡಿದುಕೊಂಡು ನಿನ್ನೆಯ ಧಾರವಾಡದ ಭಾಷಣದವರೆಗೆ ಪರಿಪೂರ್ಣ ನಿಮ್ಮ ಎಲ್ಲರ ಭಾಷಣಗಳನ್ನು ಕೇಳುತ್ತಿದ್ದೇನೆ. ಜಾತ್ಯತೀತ ಜಾತ್ಯತೀತ ಸಿದ್ಧಾಂತ ಬಸವತತ್ವ, ಜಾತ್ಯತೀತ ಧರ್ಮವನ್ನು ಸ್ಥಾಪನೆ ಮಾಡುತ್ತೇವೆ ಅಂತ ನಾನು ಹೇಳ್ತಾ ಇದ್ದೀರಿ ತಾವು. ನಾನು ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ, ನೀವೇನು ಅಲ್ಲಿ ಬಹುಸಂಖ್ಯಾತರು ಕುಂತಿದ್ದೀರಿ, ಒಂದೊಂದು ಜಾತಿವಾರು ಹೆಸರನ್ನು ಹೇಳುವ ಮಠಗಳನ್ನು ತಾವು ಅಲಂಕರಿಸಿದ್ದೀರಿ. ಹಾಗಾದರೆ ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂತಹ ತಾವು ಸಾಣೇಹಳ್ಳಿ ಮಠಕ್ಕೆ ಯಾವ ಜಾತಿಯ ಒಟುವನ್ನು ಉತ್ತರಾಧಿಕಾರಿ ಮಾಡಿಕೊಳ್ಳುತ್ತೀರಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳುವ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಅದರ ಜೊತೆಗೆ ಇನ್ನೂ ಕೆಲವು ಜನ ಪೂಜ್ಯರು ಅಲ್ಲಿ ಜಾತಿಯನ್ನು ಪ್ರತಿನಿಧಿಸ್ತಕ್ಕಂತಹ ಒಂದೊಂದು ಪೀಠವನ್ನು ಕಟ್ಟಿಕೊಂಡ ಪೂಜ್ಯರು ಅಲ್ಲಿದ್ದಾರೆ. ಅವರೆಲ್ಲರೂ ಜಾತ್ಯತೀತ ಸಿದ್ಧಾಂತಗಳನ್ನು ಮಾತಾಡ್ತಾ ಇದ್ದಾರೆ. ಜಾತಿಯ ಆಧಾರದಲ್ಲಿ ಮಠಗಳನ್ನು ಕಟ್ಟಿಕೊಂಡು ಆ ಮಠದಲ್ಲಿ ಕುಳಿತುಕೊಂಡು ಜಾತ್ಯತೀತ ಸಿದ್ಧಾಂತಗಳನ್ನು ಮಾತಾಡ್ತಕ್ಕಂಥದ್ದು ಇದು ಬಸವ ತತ್ವವೇ ಅನ್ನುವಂತಹ ಪ್ರಶ್ನೆ ಇವತ್ತಿನ ದಿವಸ ಎಲ್ಲ ರಾಜ್ಯದ ಜನಾಂಗದಲ್ಲಿ ಓಡಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ತಾವು ಅರ್ಥ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಜೊತೆಗೆ ಈ ಜಾತಿ ಮಠಗಳು ಅಂತೇನು ಇತ್ತಿತ್ತಲಾಗಿ ಒಂದಿಷ್ಟು ಸ್ಥಾಪನೆಗೊಂಡವಲ್ಲ, ಆ ಎಲ್ಲ ಮಠಗಳನ್ನು ಸ್ಥಾಪನೆ ಮಾಡುವುದರಲ್ಲಿ, ಬಹಳಷ್ಟು ಮಠಗಳನ್ನು ಸ್ಥಾಪನೆ ಮಾಡುವುದರಲ್ಲಿ ಒಬ್ಬ ಜಂಗಮ ಸ್ವಾಮಿಯ ಪಾತ್ರ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಬಲ್ರಿ. ಜಂಗಮ ಸಂಪ್ರದಾಯ, ವೀರಶೈವ ಲಿಂಗಾಯತ ತತ್ವ ಸಂಪ್ರದಾಯವನ್ನು ಒಳಗೊಂಡಿರ್ತಕ್ಕಂತಹ ಒಂದು ವಿರಕ್ತ ಪೀಠದ ಸಾಕಷ್ಟು ಭೂಮಿಯನ್ನು ಎಲ್ಲ ಬೇರೆ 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 ಸಮಾಜದ ಮಠಗಳಿಗೆ ಇಂತಿಷ್ಟು ಜಾಗೆಗಳನ್ನು ಕೊಟ್ಟು ಮಠವನ್ನು ಕಟ್ಟಿ ಪಟ್ಟ ಕಟ್ಟಿರ್ತಕ್ಕಂಥದ್ದು ಒಬ್ಬ ಜಂಗಮ ಸ್ವಾಮಿ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಜಂಗಮ ಸ್ವಾಮಿಗಳು ಜಾತ್ಯತೀತ ಆಡಳಿತವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಸಾವಿರ ವರ್ಷಗಳಲ್ಲಿ ಸಾಕಷ್ಟು ಇತಿಹಾಸ ಇದೆ ಅನ್ನೋದಕ್ಕೆ ಈಗಿರ್ತಕ್ಕಂತಹ ಮಠಗಳು ಸಾಕ್ಷಿಯಾಗಿದ್ದಾವೆ ಅಂತಕ್ಕಂತಹದ್ದು. ಆದರೆ ಬಹಳ ವಿಷಯದ ಅಂತಂದ್ರೆ ತಾವು ಆಡ್ತಕ್ಕಂತಹ ಪದಬಳಕೆಗಳು ಏನಿದ್ದಾವಲ್ಲ, ಅವು ಯಾವ ಅಂಶವನ್ನು ಒಳಗೊಂಡಿದ್ದಾವೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ತಮ್ಮನ್ನು ನಾನು ಕೇಳಬೇಕಾಗಿದೆ ಅಂತಕ್ಕಂತಹದ್ದು.